ದಕ್ಷನಿಗೆ ಅವಮಾನ ಉಂಟಾಗಿ ಸೇಡು ತೀರಿಸಿಕೊಳ್ಬೇಕೆಂದು ತಮ್ಮ ಮನೆಯಲ್ಲಿ ಒಂದು ಯಾಗವನ್ನು ಏರ್ಪಡಿಸಿರುತ್ತಾರೆ. ಹಾಗೆ ದಕ್ಷನ ಮನೆಯಲ್ಲಿ ನಡೆಯುವಂತ ದಕ್ಷ ಯಜ್ಞಕ್ಕೆ ಎಲ್ಲ ದೇವಾನು ದೇವತೆಗಳಿಗೆ, ಋಷಿ ಮುನಿಗಳಿಗೆ ಆಮಂತ್ರಣಗಳನ್ನ ನೀಡುತ್ತಾರೆ. ಆದರೆ ಪರಮೇಶ್ವರ ಮತ್ತು ಸತಿಗೆ ಆಮಂತ್ರಣಗಳನ್ನ ನೀಡೋದಿಲ್ಲ. ಆದರೆ ಸತಿಯು ನನ್ನ ತವರು ಮನೆಯಲ್ಲಿ ನಡೆಯುವಂತ ದೊಡ್ಡ ಯಾಗಕ್ಕೆ ಹೋಗಲು ನಿಶ್ಚಯಿಸಿ ಪತಿದೇವರಲ್ಲಿ ಕೇಳಿಕೊಳ್ಳುತ್ತಾಳೆ. ಇದಕ್ಕೆ ಸಮ್ಮತಿಸದೆ ನೀನು ಹೋದಲ್ಲಿ ಅಪಮಾನ ಖಂಡಿತ ಎಂದು ನುಡಿದು ಸುಮ್ಮನಾದರು. ಆದರೂ ಪತಿಯ ಮಾತನ್ನು ಸಮ್ಮತಿಸದೆ ಸತಿದೇವಿಯು ನನ್ನ ತಂದೆಯ ಮನೆಗೆ ನಂದೀಶನ ಮೂಲಕ ಆಗಮಿಸಿ ಯಾಗ ನಡೆಯುವುದನ್ನು ನೋಡಿ ತುಂಬಾ ಸಂತೋಷ ಪಡುತ್ತಾಳೆ. ಆದರೆ ಯಾಗದಲ್ಲಿ ಪರಶಿವನನ್ನ ನಿಂದಿಸಿ ದಕ್ಷನೊಬ್ಬನೇ ಸರ್ವಶ್ರೇಷ್ಠ, ಸರ್ವೇಶ್ವರ ಎಲ್ಲವೂ ಎಂದು ದಕ್ಷ ಯಜ್ಞದಲ್ಲಿ ನುಡಿತಾರೆ. ಇದರಿಂದ ಪತಿದೇವಿಗೆ ಅಪಮಾನ ಮಾಡಿದ್ದಕ್ಕಾಗಿ ಸತಿದೇವಿಯು ಯಜ್ಞಕುಂಡದಲ್ಲಿ ಹಾರಿ ಪ್ರಾಣ ಬಿಡುತ್ತೇನೆ ಎಂದು ಹೇಳಿ ಎಲ್ಲರೂ ನೋಡುತ್ತಿದ್ದಂತೆಯೇ ಯಜ್ಞದಲ್ಲಿ ಕುಳಿತು ಬಿಡುತ್ತಾಳೆ. ದಕ್ಷನ ಯಜ್ಞಗಾರದಲ್ಲಿ ಸತಿದೇವಿಯು ದೇಹಾರ್ಪಣೆ ಮಾಡಿದ್ದನ್ನು ಪ್ರಥಮ ಗಣಗಳ ನಾಶವನ್ನ ಪರಮೇಶ್ವರನಲ್ಲಿ ನಾರದ ಮುನಿಗಳು ವಿವರಿಸ್ತಾರೆ. ಇದರಿಂದ ಪರಮೇಶ್ವರನು ಸಿಟ್ಟಿನಿಂದ ಕುಣಿದಾಡಿ ತ್ರಿಲೋಕವನ್ನೇ ಸುಟ್ಟು ಬಿಡುವನು ಎಂಬಂತೆ ಗರ್ಜಿಸತೊಡಗುತ್ತಾನೆ. ಸತಿದೇವಿಯ ಮರಣಕ್ಕೆ ತಕ್ಕ ಪ್ರತೀಕಾರ ಮಾಡಬೇಕೆಂದು ನಿಶ್ಚಯಿಸಿ ತನ್ನ ಜಡೆಯನ್ನು ಕಿತ್ತು ಎಸಿತಾನೆ. ಅದರಿಂದ ತಕ್ಷಣ ಒಂದು ಅದ್ಭುತ ಶಕ್ತಿ ಉದಯಿಸ್ತಾ ಇದೆ. ಇವನೇ ರುದ್ರಾಂಶ ಸಂಭೂತನಾದ ವೀರಭದ್ರು. ವೀರಭದ್ರು ಪ್ರತ್ಯಕ್ಷನಾಗಿ ತಂದೆಯೇ ನನ್ನಿಂದ ಏನಾಗಬೇಕು ಅಪ್ಪಣೆ ಆಗಲೆಂದು ತ್ರಿಲೋಕಗಳು ನಡುಗುವಂತೆ ಗರ್ಜಿಸ್ತಾನೆ. ವೀರಭದ್ರನಿಗೆ ನೀನು ದಕ್ಷ ಯಜ್ಞಗಾರಕ್ಕೆ ಹೋಗಿ ಯಾಗವನ್ನು ನೆಲಸಮ ಮಾಡಿ ಎದುರು ಬಂದವರನ್ನ ಸೀಳಿ ದಕ್ಷನನ್ನ ಕೊಂದು ಹಾಕು ಎಂದು ಆಜ್ಞೆ ಮಾಡುತ್ತಾರೆ. ವೀರಭದ್ರನ ಅತಿ ಭಯಂಕರನಾಗಿ ಸಿಂಹನಾದವನ್ನ ಮಾಡುತ್ತಾ ಬಂದು ದಕ್ಷನನ್ನ ಶಿರಚ್ಛೇದನ ಮಾಡಿ ದಕ್ಷನ ರುಂಡವನ್ನ ಅಗ್ನಿಯಲ್ಲಿ ಹಾಕಿ ಅದನ್ನು ಹೋಮ ಮಾಡುತ್ತಾನೆ. ಅದು ಸಂಪೂರ್ಣ ಭಸ್ಮವಾದ ಬಳಿಕ ತನ್ನ ಗಣಗಳನ್ನು ಕೈಲಾಸಕ್ಕೆ ತೆರಳುತ್ತಿರುವಂತಹ ಒಂದು ಚಿಕ್ಕ ಸನ್ನಿವೇಶವನ್ನ ನಿಮ್ಮ ಮುಂದೆ.
ಮಹಾದೇವ, ನನ್ನಲ್ಲಿ ಏನೆಲ್ಲ ಶಕ್ತಿಗಳಿವೆಯೋ ಅದು ನಿಮ್ಮ ಕೃಪೆಯಿಂದಲೇ ಪ್ರಾಪ್ತಿಯಾಗಿದ್ದು. ನಿಮಗೆ ನನ್ನಿಂದ ಏನಾಗಬೇಕೆಂದು ಈಗಲೇ ಆಜ್ಞೆ ಮಾಡಿ. ಹೋಗು ವೀರಭದ್ರ, ಎಲ್ಲವನ್ನು ಧ್ವಂಸ ಮಾಡು, ದಕ್ಷನನ್ನು ನಿರ್ನಾಮ ಮಾಡು. ನನ್ನ ಸತಿ ಹೇಗೆ ಈ ಜಗತ್ತಿನಿಂದ ಹೊರಟು ಹೋದಳೋ ಹಾಗೆ ಅವರನ್ನು ಬೂದಿ ಮಾಡು. ಪ್ರಳಯವಾಗಲಿ ಇಂದು ಈ ಜಗತ್ತಿನಲ್ಲಿ.